ಬಾಲಿವುಡ್ ನಟಿ ತಮನ್ನಾರನ್ನ ರಾಜ್ಯ ಸರ್ಕಾರ ಮೈಸೂರು ಸ್ಯಾಂಡಲ್ ಸೋಪ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಮಾಡಿದೆ. 2 ವರ್ಷದವರೆಗೆ ರಾಯಭಾರಿ ಸೇವೆಗೆ 6.20 ಕೋಟಿ ರೂಪಾಯಿ ಹಣವನ್ನ ಪಡೆಯಲಿದ್ದಾರೆ ನಟಿ ತಮನ್ನಾ. ಈ ಬೆನ್ನಲ್ಲೇ ಕನ್ನಡಿಗರು, ಕನ್ನಡದ ನಟ ನಟಿಯರು ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕನ್ನಡದವರು ಯಾರೂ ಸಿಗ್ಲೇ ಇಲ್ವಾ? ಕನ್ನಡಿಗರಿಗೆ ಮೊದಲು ಆದ್ಯತೆ ನೀಡಿ ಅಂತ ಹಲವರು ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಕನ್ನಡಿಗರ ತೆರಿಗೆಯ ಹಣವನ್ನ ಪರಭಾಷೆ ನಟಿಗೆ ನೀಡ್ತಿದ್ದಾರಾ ಎಂದು ಹಲವು ಕನ್ನಡ ಪರ ಹೋರಾಟಗಾರರು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರ್ತಿದ್ದಾರೆ. ಇನ್ನು ಕೆಲವರು ತಮನ್ನಾ ಮೈಸೂರು ಸ್ಯಾಂಡಲ್ ಸೋಪ್ ಹಚ್ಚೋದೇ ಇಲ್ಲ, ಬೇರೆ ಕನ್ನಡದ ನಟಿಯರಿಗೆ ನೀಡಬಹುದಿತ್ತು ಅಂದಿದ್ದಾರೆ. ಅತ್ತ ಸಂಸದ ಯದುವೀರ್ ಒಡೆಯರ್ ಕೂಡ ಕನ್ನಡಿಗರ ಕೋಟಿ ಕೋಟಿ ಹಣವನ್ನ ಉಳಿಸಿ ಅಂತ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಇನ್ನು ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ ಕೂಡ ಪ್ರತಿಕ್ರಿಯೆ ನೀಡಿ ಕನ್ನಡಿಗರ ತೆರಿಗೆ ಹಣವನ್ನ ಬಳಸಿ ತಮನ್ನಾಗೆ ರಾಯಭಾರಿ ನೀಡಲಾಗಿದೆ ಅಂತ ಕಿಡಿಕಾರಿದ್ದಾರೆ. ಇನ್ನು ಈ ವಿಚಾರದ ಬಗ್ಗೆ ನಟಿ ಕಾರುಣ್ಯರಾಮ್, ರಾಗಿಣಿ ದ್ವಿವೇದಿ, ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಸೇರಿ ಅನೇಕ ನಟಿಯರು ರಿಯಾಕ್ಟ್ ಮಾಡಿದ್ದು ರಾಜ್ಯ ಸರ್ಕಾರದ ನಡೆಯ ವಿರುದ್ಧ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಕಾರುಣ್ಯರವರ ಪೋಸ್ಟ್ ಹೀಗಿತ್ತು: ಮೈಸೂರು ಸ್ಯಾಂಡಲ್ ಸೋಪ್ ಕನ್ನಡಿಗರ ಹೆಮ್ಮೆಯ ಉತ್ಪನ್ನ. ಇಂಥ ಉತ್ಪನ್ನದ ಪ್ರಚಾರಕ್ಕೆ ಕನ್ನಡದ ಒಬ್ಬ ನಟಿ ಸಿಗಲಿಲ್ವಾ? ಪರಭಾಷೆಯ ನಟಿಯಿಂದಲೇ ಪ್ರಚಾರ ಬೇಕಿತ್ತ? ಕನ್ನಡದಲ್ಲಿ ಪ್ರತಿಭೆಗಳಿಗೆ ಕೊರತೆ ಇದೆಯಾ? ದಯಮಾಡಿ ನಮ್ಮ ನಾಡಿನ ಪ್ರತಿಭೆಗಳಿಗೆ ಮೊದಲ ಆದ್ಯತೆ ಕೊಡಿ ಅಂತ ಸಿಟ್ಟು ಹೊರಹಾಕಿದ್ದಾರೆ. ಇನ್ನು ಸ್ಯಾಂಡಲ್ವುಡ್ ನಟಿ ರಮ್ಯಾ ಕೂಡ ಈ ಬಗ್ಗೆ ಇನ್ಸ್ಟಾಗ್ರಾಮ್ ಸ್ಟೋರಿಯನ್ನ ಹಾಕಿದ್ದು, ಇಂದು ಒಂದು ವಸ್ತುವನ್ನ ಮಾರುಕಟ್ಟೆಯಲ್ಲಿ ಪ್ರಚಾರ ಮಾಡಲು ಹತ್ತಾರು ದಾರಿಗಳಿರುತ್ತೆ. ರಾಯಭಾರಿ ನೇಮಕ ಮಾಡಿ ಪ್ರಚಾರ ಮಾಡುವ ಅಗತ್ಯವಿಲ್ಲ. ಇದು ತೆರಿಗೆ ಪಾವತಿದಾರರ ಹಣ ದುರುಪಯೋಗವಷ್ಟೇ ಹೊರತು ಏನು ಪ್ರಯೋಜನ ಇಲ್ಲ. ಇಂದು ಸೆಲೆಬ್ರಿಟಿಗಳು ಒಂದು ವಸ್ತುವನ್ನ ಬಳಸ್ತಾರೆ ಅನ್ನೋ ಮಾತ್ರಕ್ಕೆ ಜನರು ಆ ವಸ್ತುಗಳನ್ನ ಖರೀದಿ ಮಾಡೋದಿಲ್ಲ. ನಾವು ಸೋಪ್ ಬಳಸಿದ್ರೆ ನಟಿಯ ರೀತಿ ಆಗೋದಿಲ್ಲ ಅನ್ನೋದು ಜನತೆಗೆ ಚೆನ್ನಾಗಿ ಗೊತ್ತಿದೆ ಅಂತ ಪೋಸ್ಟ್ ಮಾಡಿದ್ದಾರೆ. ಇನ್ನು ರಾಗಿಣಿ ದ್ವಿವೇದಿ ಕೂಡ ಕನ್ನಡದಲ್ಲಿ ಸಾಕಷ್ಟು ನಟಿಯರಿದ್ದಾರೆ, ನಮಗೆ ಮೊದಲು ಆದ್ಯತೆ ಕೊಡ್ಲಿ, ಪ್ರಾದೇಶಿಕವಾಗಿರೋ ಪ್ರಾಜೆಕ್ಟ್ಗಳಿಗೆ ನಮ್ಮ ನಟಿಯರ ಆಯ್ಕೆಯಾಗಬೇಕು. ನಮ್ಮ ಸ್ಥಳೀಯ ಬ್ರ್ಯಾಂಡ್ ಅಂದಾಗ ನಾವು ಫ್ರೀಯಾಗಿ ಎಷ್ಟೋ ಜಾಹೀರಾತು ಮಾಡಿದ್ದೀವಿ. 6 ಕೋಟಿ ಹಣ ಕೊಟ್ಟು ಹೊರಗಡೆಯಿಂದ ನಟಿಯರನ್ನ ಕರೆತರುವ ಅವಶ್ಯಕತೆ ಇರಲಿಲ್ಲ ಅಂತ ರಾಗಿಣಿ ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ನಮ್ಮ ಕನ್ನಡದ ನಟಿಯರಾದ ಅದಿತಿ ಪ್ರಭುದೇವ, ರಮ್ಯಾ ಹಾಗೂ ರಚಿತಾ ರಾಮ್ ಸೇರಿ ಇನ್ನುಳಿದ ಕನ್ನಡದ ನಟಿಯರಿಗೆ ಈ ಅವಕಾಶ ನೀಡಬಹುದಿತ್ತು ಅಂತ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.